ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ 31. ವರ್ಷದ 12 ತಿಂಗಳಲ್ಲಿ ಸೂರ್ಯನು ತುಲಾ ರಾಶಿಯನ್ನು ಪ್ರವೇಶ ಮಾಡಿದಾಗ ಕಾರ್ತಿಕ ಮಾಸ ಆರಂಭವಾಗುತ್ತದೆ. ಇದು ಬಹಳ ಪುಣ್ಯಪ್ರದವಾದ ಮಾಸವಾಗಿದೆ. ಆಷಾಢ, ಕಾರ್ತಿಕ, ಮಾಘ, ವೈಶಾಖ ಮಾಸಗಳು ಭಗವಂತನ ಪೂಜೆ, ನದಿ ಸ್ನಾನ, ಪುಣ್ಯ ಕಥಾಶ್ರವಣಕ್ಕೆ ಬಹಳ ಪ್ರಶಸ್ತವಾದುದು. ಕಾರ್ತಿಕ ಮಾಸವು ಪ್ರತಿದಿನವೂ ನದಿ, ಕೆರೆ, ಕೊಳ, ಬಾವಿಗಳಲ್ಲಿ ಸ್ನಾನ ಮಾಡಿದರೆ ಅನಂತ ಪುಣ್ಯಗಳು, ದೇಹಾರೋಗ್ಯ, ಭಗವಂತನ ಕೃಪೆಗಳು ದೊರಕುವುದರಲ್ಲಿ ಸಂಶಯವಿಲ್ಲ. ಈ ಅವಕಾಶವಿಲ್ಲದವರು ಮನೆಯಲ್ಲಿಯೇ ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎಂದು ನದಿ ದೇವತೆಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಸ್ಮರಿಸಿದರೆ ಸಾಕು, ನದಿ ಸ್ನಾನ ಪುಣ್ಯ ಅವರಿಗೆ ಸುಲಭವಾಗಿ ದೊರಕುವುದು. ಕಾರ್ತೀಕ ಮಾಸ ವ್ರತಾಚರಣೆಯನ್ನು ವೈಷ್ಣವ ಸಂಪ್ರದಾಯದವರು ವಿಷ್ಣು ಪರವಾಗಿಯೂ, ವಿಷ್ಣು ಸಂಪ್ರದಾಯದವರು ಶಿವಪರವಾಗಿಯೂ ಆಚರಿಸುತ್ತಾರೆ. ದೀಪದಾನ, ದೀಪಾರಾಧನೆ, ಏಕಾದಶಿ ಉಪವಾಸ, ಉತ್ಥಾನ ದ್ವಾದಶಿಯಂದು ತುಳಸಿ ದಾಮೋದರ ವಿವಾಹ ಪೂಜೆಗಳನ್ನು ಶ್ರದ್ಧೆ ಹಾಗೂ ಭಕ್ತಿಗಳಿಂದ ಯಥಾಶಕ್ತಿ ಆಚರಿಸಿದರೆ ಪುಣ್ಯ ಲಾಭವು ಸುಲಭವಾಗಿ ಸಿಗುತ್ತದೆ. ಜಗತ್ತಿಗೆ ಬೆಳಕು ತುಂಬ ಅಗತ್ಯವಾಗಿದೆ. ಆದ್ದರಿಂದಲೇ ದೀಪಾರಾಧನೆ, ದೀಪದಾನಗಳು ಕಾರ್ತೀಕ ಮಾಸದಲ್ಲಿ ವಿಧಿಸಲ್ಪಟ್ಟಿವೆ. ದಾನ ಎಂದರೆ ನಮ್ಮಲ್ಲಿರುವುದನ್ನು ಶ್ರೀಹರಿ ಸ್ಮರಣಪೂರ್ವಕವಾಗಿ ಇತರರಿಗೆ ಹಂಚುವುದೇ ತಾತ್ಪರ್ಯ. ಇದು ನಮ್ಮ ಮಾನವೀಯ ಜನಾಂಗದ ಒಗ್ಗಟ್ಟನ್ನು ಸಂಕೇತಿಸುತ್ತದೆ. ಸತ್ಪಾತ್ರರಿಗೆ ಎಂದರೆ ಸಜ್ಜನರಿಗೆ, ಯೋಗ್ಯರಿಗೆ ನೀಡಿದ ದಾನವು ಅನಂತ ಪುಣ್ಯಪ್ರದವಾಗುತ್ತದೆ. ಕಾರ್ತೀಕ ಮಾಸದ ಪ್ರತಿದಿನವೂ ಪರ್ವಕಾಲಕ್ಕೆ ಸಮಾನವಾದುದು. ಪ್ರಾತಃ ಸ್ನಾನ, ಪೂಜೆ, ಸಂಜೆ ದೀಪಾರಾಧನೆ, ಏಕಾದಶಿ, ದಶಮಿ, ತದಿಗೆ, ಹುಣ್ಣಿಮೆ, ಅಮಾವಾಸ್ಯೆಗಳಂದು ಯಥಾಶಕ್ತಿ ದಾನ ಇವುಗಳಿಂದ ಪೂರ್ಣ ಫಲವನ್ನು ಆಸ್ತಿಕರು ಪಡೆಯುವ ಸುಲಭ ಸಾಧನವಿದು ಎಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ 31ನೆಯ ಅಧ್ಯಾಯವು ಸಂಪೂರ್ಣವಾಯಿತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.